ನಮಸ್ಕಾರ ಸ್ನೇಹಿತರೆ, ಇವತ್ತಿನ ದಿವಸ ವಿಶೇಷವಾಗಿ ಕರ್ಪೂರದ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ಕರ್ಪೂರದೊಂದಿಗೆ ಕೆಲವು ಪದಾರ್ಥಗಳನ್ನು ಬೆರೆಸಿ ಹಚ್ಚೋದ್ರಿಂದ ಮನೆಯಲ್ಲಿರುವಂತಹ ಋಣಾತ್ಮಕ ಶಕ್ತಿ ಅಂದರೆ ನೆಗೆಟಿವಿಟಿ ಏನಂತ ಹೇಳ್ತೀವಲ್ಲ, ಅವು ಮನೆಯಿಂದ ಹೋಗ್ಲಾಡ್ತವ ಅಂತಲೇ ಹೇಳ್ಬೋದು. ಆ ಪದಾರ್ಥಗಳು ಯಾವುವು ಅಂದರೆ ಪಲಾವ್ ಎಲೆ ಅಂತ ಏನು ಹೇಳ್ತೇವಲ್ಲ, ಪಲಾವ್ ಎಲೆಯನ್ನು ಕರ್ಪೂರದೊಂದಿಗೆ ಸುಡೋದು ಕೂಡ ಪಲಾವ್ ಎಲೆ ಅಥವಾ ಬಿರಿಯಾನಿ ಎಲೆ ಅಂತ ಕೂಡ ಇದಕ್ಕೆ ಕರಿತೀವಿ. ಕರ್ಪೂರದೊಂದಿಗೆ ಇದನ್ನು ಸುಡೋದ್ರಿಂದ ಮಂಗಳಕರ ಅಂತ ಹೇಳಿ ಪರಿಗಣಿಸ್ತೀವಿ. ಇದರಿಂದ ಬರುವಂತಹ ಸುವಾಸನೆಯು ಉತ್ತಮವಾಗಿರ್ತದ. ಅದೇ ರೀತಿ ಧನಾತ್ಮಕ ಶಕ್ತಿಯನ್ನು ಮನೆಗೆ ತರ್ತದ, ಅಂದರೆ ಪಾಸಿಟಿವಿಟಿ ಅಂತ ಹೇಳಿ ಹೇಳ್ತೀವಿ ಇದನ್ನು. ಇನ್ನು ಡಾಲ್ಚಿನಿ ಅಂತ ಏನು ಕರಿತೀವಲ್ಲ, ಡಾಲ್ಚಿನಿ ಇದನ್ನು ಕೂಡ ಕರ್ಪೂರದೊಂದಿಗೆ ಡಾಲ್ಚಿನಿಯನ್ನು ಸುಡೋದ್ರಿಂದ ಕೂಡ ಶುಕ್ರ ಮತ್ತು ಮಂಗಳಕರ ಏನು ಅದೃಷ್ಟವನ್ನು ತರ್ತದ ಅಂತಲೇ ಹೇಳ್ಬೋದು. ಹೀಗಾಗಿ ಮನೆಯಲ್ಲಿ ಸಂತೋಷದ ಕೊರತೆಯೇ ಇರೋದಿಲ್ಲ. ಇನ್ನು ಕರ್ಪೂರದೊಂದಿಗೆ ಏಲಕ್ಕಿ ಅಂದರೆ ದೊಡ್ಡ ಏಲಕ್ಕಿ ಅಂತ ಏನು ಹೇಳ್ತೀವಲ್ಲ, ಅದನ್ನು ಕರ್ಪೂರದೊಂದಿಗೆ ಹಚ್ಚೋದ್ರಿಂದ ಮನೆಯಲ್ಲಿ ನಕಾರಾತ್ಮಕ ಶಕ್ತಿ ದೂರವಾಗ್ತದ, ಮನಸ್ಸಿನಲ್ಲಿ ಒಳ್ಳೆಯ ಆಲೋಚನೆಗಳು ಕೂಡ ಮೂಡಿ ಬರ್ತವೆ. ಅದರೊಂದಿಗೆ ಲವಂಗ, ಕರ್ಪೂರದೊಂದಿಗೆ ಲವಂಗವನ್ನು ಸುಡೋದ್ರಿಂದ ಜ್ಯೋತಿಷ್ಯದಲ್ಲಿ ಬಹಳ ಪ್ರಯೋಜನಕಾರಿ ಅಂತ ಹೇಳಿ ನಾವು ಪರಿಗಣಿಸ್ತೀವಿ. ಅದರೊಂದಿಗೆ ಕರಿಮೆಣಸನ್ನು ಕೂಡ ಕರ್ಪೂರದೊಂದಿಗೆ ಹಚ್ಚೋದು ಒಳ್ಳೆಯದು. ಇದಕ್ಕೆ ಶನಿದೇವನು ಪ್ರತ್ಯಕ್ಷವಾಗಿ ಅಂದರೆ ಅನುಗ್ರಹವನ್ನು ಕೊಡ್ತಾನೆ ಅಂತಲೇ ಹೇಳ್ಬೋದು. ಆಗ ಮನೆ ಪ್ರಗತಿಯತ್ತ ಸಾಗ್ತದ. ಇನ್ನು ಹುರಿದ ಸಾಸಿವೆ ಅಥವಾ ಬಿಳಿ ಸಾಸಿವೆ ಅಂತೇನು ಹೇಳ್ತಲ್ಲ, ಅದನ್ನು ಕೂಡ ಹಳದಿ ಸಾಸಿವೆ ಅಂತೇನು ಹೇಳ್ತಲ್ಲ, ಅವನು ಕೂಡ ಕರ್ಪೂರದೊಂದಿಗೆ ಈ ಸಾಸಿವೆಗಳನ್ನು ಬೆರೆಸಿ ನಾವು ಹಚ್ಚೋದ್ರಿಂದ ನಕಾರಾತ್ಮಕ ಶಕ್ತಿ ಮನೆಗೆ ಪ್ರವೇಶನೇ ಮಾಡೋದಿಲ್ಲ. ಅದೇ ರೀತಿ ಪಾಸಿಟಿವಿಟಿ ಅಂದರೆ ಧನಾತ್ಮಕ ಶಕ್ತಿ ಉಳಿತದ, ಮನೆಯೇ ಸುರಕ್ಷಿತವಾಗಿರ್ತದ ಅಂತ ಹೇಳಿ ನಂಬಿಕೆ ಕೂಡ ಅದ. ಈಗ ಏನು ಹೇಳಿದ್ನಲ್ಲ, ಈ ವಸ್ತುಗಳನ್ನು ಸಾಯಂಕಾಲದ ಹೊತ್ತು ನೀವು ಮನೆಯಲ್ಲಿ ಕರ್ಪೂರ ಹಚ್ಚೋದ್ರ ಜೊತೆಗೆ ಇದನ್ನು ಕೂಡ ಸ್ವಲ್ಪ ಆ್ಯಡ್ ಮಾಡಿ ಹಚ್ಚಿರಿ, ನಿಮ್ಮ ಮನೆ ಶಾಂತವಾಗಿರ್ತದ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. ಎಲ್ಲರಿಗೂ ನಮಸ್ಕಾರ.